ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my channel Asha Lishu Vlogs. ಇಲ್ಲಿ ನೋಡ್ತಾ ಇರ್ಬೋದು, ಇದೆಲ್ಲ ಮಂತ್ರಾಲಯ ಮಠದ ರೂಮ್ಸ್. ತುಂಬಾ ಚೆನ್ನಾಗಿರುತ್ತೆ, ತುಂಬ ನೀಟಾಗಿ ಮೇಂಟೈನ್ ಮಾಡಿರ್ತಾರೆ. ಅಲ್ಲಿ ಮಿಡಲಲ್ಲಿ ನಿಮಗೆ ಫ್ಲಾಗ್ ಕಾಣ್ತಿದೆ ಅಂದ್ಕೋತೀನಿ, ಆರೆಂಜ್ ಕಲರ್. ಅದೇನೇ ದೇವಸ್ಥಾನ, raghavendraswamy ದೇವಸ್ಥಾನ. ಅದ್ರ ಪಕ್ಕನೇ ಇದೆಲ್ಲ ರೂಮ್ಸ್ ಇದೆ. ಹಾಗೆ ನಾವು ಉಳ್ಕೊಂಡಿದ್ದ ಬ್ಲಾಕ್ ನೇಮು ಬೃಂದಾವನ್ ಗಾರ್ಡನ್ ಅಂತ. ಇಲ್ಲಿ ಈ ರೂಮ್ಸ್ ಎಲ್ಲ ತುಂಬಾ ಕಡಿಮೆ ರೇಟಿಗೆ ಸಿಗುತ್ತೆ. ಈ ರೂಮ್ಸ್ನ ಆನ್ಲೈನಲ್ಲಿ ಯಾವ ಥರ ಬುಕ್ ಮಾಡ್ಕೊಳ್ಳೋದು ಅಂತ ನಾನಿವತ್ತು ನಿಮಗೆ ಹೇಳ್ಕೊಡ್ತೀನಿ. ಆಫ್ಲೈನಲ್ಲಿ ಈ ರೂಮ್ಸ್ ಎಲ್ಲ ಸಿಗಲ್ಲ, ಸಿಕ್ಕಿದ್ರೂ 1% ಚಾನ್ಸಸ್ ಮಾತ್ರ ಇರುತ್ತೆ. ಹಾಗಾಗಿ ನೀವು ಆನ್ಲೈನಲ್ಲಿ ಬುಕ್ ಮಾಡ್ಕೊಂಡು ಬರೋದೇ ಬೆಟರು. ಬನ್ನಿ ಯಾವ ಥರ ಬುಕ್ ಮಾಡೋದು ಅಂತ ನೋಡೋಣ. ಇದಾದಮೇಲೆ ನಮ್ಮ ರೂಮ್ ಯಾವ ಥರ ಇತ್ತು ಅಂತ ಕೂಡ ನಿಮಗೆ ತೋರಿಸ್ತೀನಿ. ಫಸ್ಟ್ ನೀವು ನಿಮ್ಮ ಮೊಬೈಲಲ್ಲಿ ಪ್ಲೇಸ್ಟೋರ್ ಆ್ಯಪ್ನ ಓಪನ್ ಮಾಡಿಕೊಂಡು SRS ಮಠ ಅನ್ನೋ ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೋಬೇಕಾಗಿರುತ್ತೆ. ಪ್ಲೇಸ್ಟೋರ್ ಓಪನ್ ಮಾಡ್ಕೊಳ್ಳಿ. ಪ್ಲೇಸ್ಟೋರ್ ಓಪನ್ ಆಗಿದೆ. ಇಲ್ಲಿ SRS ಮಠ ಅಂತ ಟೈಪ್ ಮಾಡಿ, ಆ ಆ್ಯಪು ಶೋ ಆಗುತ್ತೆ. ಹಾಂ, ಬಂತು ನೋಡಿ SRS ಮಠ ಅಂತ. ಅಲ್ಲಿ ಕ್ಲಿಕ್ ಮಾಡಿ. ಸೆಕೆಂಡ್ ಒನ್ SRS ಮಠ ಅಂತ ಇದೆಯಲ್ಲ, ಅದನ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಆಲ್ರೆಡಿ ನಾನು ಇನ್ಸ್ಟಾಲ್ ಮಾಡ್ಕೊಂಡಿದ್ದೀನಿ. ಇನ್ಸ್ಟಾಲ್ ಮಾಡಿಕೊಂಡು ಓಪನ್ ಮಾಡ್ಕೊಳ್ಳಿ. ಓಪನ್ ಆಗ್ತಿದ್ದಂಗೆ ಅದ್ರ ವೆಬ್ಸೈಟ್ ಓಪನ್ ಆಗುತ್ತೆ. ಆ್ಯಪಲ್ಲಿ ಮಠ mantralayam ಅಂತ ತೋರಿಸ್ತಾ ಇದೆ ನೋಡಿ. ಈ ಥರ ಓಪನ್ ಆಗುತ್ತೆ. ಈ ಥರ ಕೆಳಗಡೆ ಸ್ಕ್ರೋಲ್ ಮಾಡಿದ್ರೆ ಯಾವ್ಯಾವ ಸರ್ವಿಸಸ್ ಇದೆ ಅಂತ ಇಲ್ಲೆಲ್ಲ ತೋರಿಸ್ತಾ ಇರುತ್ತೆ. ಇಲ್ಲಿ ನೋಡಿ ಆನ್ಲೈನ್ ಸರ್ವಿಸಸ್ ಅಂತ ಇದೆ. ಇಲ್ಲಿ ರೂಮ್ ಸರ್ವೀಸಸ್ಸು, ಸೇವಾ ಬುಕ್ಕಿಂಗು, ಈ ಉಂಡಿ, ಹಾಗೆ ಲೈವ್ ಸ್ಟೇಟಸ್ ಎಲ್ಲ ಥರನೂ ಇದೆ. ನಮಗೆ ಬೇಕಾಗಿರೋದು ರೂಮ್ ಬುಕ್ಕಿಂಗ್. ರೂಮ್ ಬುಕ್ಕಿಂಗ್ ಮೇಲೆ ಕ್ಲಿಕ್ ಮಾಡೋಣ. ಇಲ್ಲಿ ಸ್ವಲ್ಪ ರೂಲ್ಸ್ ಎಲ್ಲ ಇದೆ, ಅದನ್ನು ಓದ್ಕೊಳ್ಳೋಣ ಏನೇನಿದೆ ಅಂತ. ಫಸ್ಟ್ ಒನ್ನು, ನೀವು ರೂಮ್ ಬುಕ್ ಮಾಡಾದಮೇಲೆ ಅದನ್ನು ಕ್ಯಾನ್ಸಲ್ ಮಾಡ್ಕೊಳ್ಳೋಕ್ಕಾಗಲ್ಲ, ಹಾಗೆ ಆ ಅಮೌಂಟು ರೀಫಂಡ್ ಕೂಡ ಆಗಲ್ಲ. ಹಾಗೆ ಒನ್ IDಯಿಂದ ಒನ್ ಮಂತಲ್ಲಿ 2 ರೂಮ್ಸ್ ಮಾತ್ರ ಬುಕ್ ಮಾಡೋ ಆಗಿರುತ್ತೆ, ಅದಕ್ಕಿಂತ ಜಾಸ್ತಿ ಮಾಡೋಕ್ಕಾಗಲ್ಲ. ಹಾಗೆ after check in time 2 hour grace period ಇರುತ್ತೆ. ಹಾಗೆ ಸಿಂಗಲ್ ಪರ್ಸನ್ಗೆ ರೂಮ್ನ ಅಲಾಟ್ ಮಾಡಲ್ಲ. ಇನ್ ಕೇಸ್ ಅಲಾಟ್ ಆದರೂ ಅದನ್ನು ಕ್ಯಾನ್ಸಲ್ ಮಾಡಿ ಆ ಅಮೌಂಟ್ನ ರೀಫಂಡ್ ಮಾಡ್ತಾರೆ. ಹಾಗೆ ಒಂದು ರೂಮಲ್ಲಿ 2 ಅಡಲ್ಟ್ಸ್ಗೆ ಅಂದರೆ ಇಬ್ಬರಿಗೆ ಅಕೊಮಡೇಟ್ ಇರುತ್ತೆ. ಹಾಗೆ ಎಕ್ಸ್ಟ್ರಾ ಬೆಡ್ಡೆಲ್ಲ ಇವ್ರು ಪ್ರೊವೈಡ್ ಮಾಡಲ್ಲ. ಮಠದ ರೂಮ್ಸ್ ಏನೇನಿರುತ್ತೆ ಅದೆಲ್ಲ ಮಠದಿಂದ 300 ಮೀಟರ್ ಒಳಗಡೆನೇ ಇರುತ್ತೆ. ಹಾಗೆ ನೀವು ರೂಮ್ ಬುಕ್ ಮಾಡ್ಕೊಳ್ಳೋದು 30 ಡೇಸ್ ಅಡ್ವಾನ್ಸಲ್ಲಿ ಬುಕ್ ಮಾಡ್ಕೋಬೋದು ಮ್ಯಾಕ್ಸಿಮಮ್. ಮಿನಿಮಮ್ ಅಂದರೆ 3 ಡೇಸ್ ಅಡ್ವಾನ್ಸಲ್ಲಿ ಬುಕ್ ಮಾಡ್ಕೋಬೋದು. 30 ಡೇಸಿಗೆ ಮಾತ್ರನೇ ರಿಲೀಸ್ ಆಗಿರುತ್ತೆ ರೂಮ್ಸು. ಈಗ ಪ್ರೊಸೀಡ್ ಕೊಡೋಣ.
ನೋಡ್ಬೋದು, ಇಲ್ಲಿ ಡಿಸೆಂಬರ್ 7ರಿಂದ ರಿಲೀಸ್ ಆಗಿದೆ ರೂಮ್ಸು. ನಾನು ಇದನ್ನು ಬುಕ್ ಮಾಡ್ತಾ ಇರೋದು ಡಿಸೆಂಬರ್ 4. ಡಿಸೆಂಬರ್ 7ರಿಂದ ಜಾನ್ 3ವರೆಗೂ ರಿಲೀಸ್ ಆಗಿದೆ. ಕೆಲವೊಂದು ಡೇಟಲ್ಲಿ ರೂಮ್ಸ್ ಫುಲ್ ಅಂತ ತೋರಿಸ್ತಾ ಇದೆ. ಅದು ಆನ್ಲೈನ್ ಹಾಗೆ ಆಫ್ಲೈನ್ ಎರಡೂ ರೂಮ್ಸ್ ಕೂಡ, ಎರಡೂ ಕಡೆ ರೂಮ್ಸ್ ಎಲ್ಲ ಫಿಲ್ ಆಗಿರುತ್ತೆ. ಹಾಗಾಗಿ ರೂಮ್ಸ್ ಫುಲ್ ಅಂತ ತೋರಿಸ್ತಾ ಇದೆ. ನಾನು 4th book ಮಾಡ್ತಾ ಇರೋದ್ರಿಂದ 4ತ್ಗೂ ಹಾಗೆ 7 ಡೇಟ್ಗೂ 3 ಡೇಸ್ ಮಿನಿಮಮ್ ಅಡ್ವಾನ್ಸ್ ಇದೆ ಅಷ್ಟೇ. ಈಗ ನಾವು ಜಾನ್ 3 ಬುಕ್ ಮಾಡೋಣ. ಜಾನ್ 3 ಓಪನ್ ಆಯಿತು. ಇಲ್ಲಿ ನೀವು ಯಾವ ಟೈಮಿಗೆ ರೀಚ್ ಆಗ್ತೀರಾ ಮಠನ, ಆ ಟೈಮ್ ನೋಡ್ಕೊಂಬಿಟ್ಟು ನೀವಿಲ್ಲಿ ಟೈಮಿಂಗ್ಸ್ ಕೊಡಬೇಕಾಗಿರುತ್ತೆ. ನಾನೀಗ 5:30ಗೆ ರೈಲ್ವೆ ಸ್ಟೇಷನಿಗೆ ಹೋಗ್ತೀನಿ ಅಂದರೆ ನಾನು 6ಗೆ ರೀಚ್ ಆಗ್ತೀನಿ ಮಠಕ್ಕೆ. ಹಾಗೆ ನಾನಿಲ್ಲಿ 6 AMನ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ತೋರಿಸ್ತಿದೆ ನೋಡಿ, check in date Friday 3 Jan 2025 6 AM. ಹಾಗೆ checkout date Saturday 4 Jan 2025 5 AM. ಇಲ್ಲ ನನಗೆ 2 ಡೇಸ್ ಬೇಕು ಅಂದರೆ ನೀವು 5thನ್ನು ಸೆಲೆಕ್ಟ್ ಮಾಡ್ಕೋಬೋದು. ಇಲ್ಲ ಒನ್ ಡೇನೇ ಸಾಕು ನನಗೆ ರೂಮ್ ಅನ್ನೋದಾದರೆ 4thನ ಸೆಲೆಕ್ಟ್ ಮಾಡ್ಕೋಬೇಕು. ನಾನಿಲ್ಲಿ 4thನ ಸೆಲೆಕ್ಟ್ ಮಾಡ್ಕೊತಿದ್ದೀನಿ ಒನ್ ಡೇಗೆ ಮಾತ್ರ. ಇಲ್ಲಿ online booking quota 300, available rooms 93. ಅಂದರೆ ಆನ್ಲೈನಲ್ಲಿ 300 ರೂಮ್ಸ್ ಮಾತ್ರ ಬುಕ್ ಮಾಡ್ಕೋಬೋದಿರುತ್ತೆ. ಇನ್ನು 93 ಅವೈಲಬಲ್ ಇದೆ ರೂಮ್ಸು. ಈಗ ಎಲ್ಲೆಲ್ಲಿ ಅವೈಲಬಲ್ ಇದೆ ಎಲ್ಲ ರೂಮ್ಸ್ನ ತೋರಿಸ್ತಾ ಹೋಗುತ್ತೆ. ಇದು ಬೃಂದಾವನ್ ಗಾರ್ಡನ್, ಇದು ಜಸ್ಟ್ 300 ರುಪೀಸ್ ಮಾತ್ರ. ಆಲ್ರೆಡಿ ಫಿಲ್ ಆಗಿಬಿಟ್ಟಿದೆ ಬೃಂದಾವನ ಗಾರ್ಡನ್ ಬ್ಲಾಕಲ್ಲಿ ರೂಮ್ಸ್ ಫುಲ್ ಅಂತ ತೋರಿಸ್ತಾ ಇದೆ. ಯಾವುದೇ ರೂಮ್ಸ್ ಅವೈಲಬಲ್ ಇಲ್ಲ. ಬೇರೆ ಚೆಕ್ ಮಾಡೋಣ, ಬೇರೆ ಬ್ಲಾಕಲ್ಲಿ ಇದೆಯೇನೋ ಅಂತ. ನಾವು ಬೃಂದಾವನ ಗಾರ್ಡಲ್ಲೇ ಸ್ಟೇ ಮಾಡಿದ್ದು ಹೋದ ಸಲ ಹೋದಾಗ, ಅದನ್ನು ತೋರಿಸ್ತೀನಿ ಯಾವ ಥರ ಇದೆ ರೂಮ್ ಅಂತ. ಇದು ಧೀರೇಂದ್ರ ವಸತಿ ಗೃಹ, ಇದರಲ್ಲಿ ಇದೇನೋ ಚೆಕ್ ಮಾಡೋಣ. ಕೆಳಗಡೆನೆ ಕೊಟ್ಟಿರ್ತಾರೆ, ಸ್ಕ್ರೋಲ್ ಮಾಡ್ಕೊಂಡು ಹೋದರೆ ಎಲ್ಲೆಲ್ಲಿ ರೂಮ್ಸ್ ಅವೈಲಬಲ್ ಇದೆ ಅಂತ. ಇದು ಧೀರೇಂದ್ರ ವಸತಿ ಗೃಹ, ಇಲ್ಲಿ ನೋಡ್ಬೋದು. ಇಲ್ಲಿ 400 ಈ ರೂಮ್ಸ್ಗೆ. ಅಲ್ಲೆಲ್ಲ ಡೀಟೇಲ್ ಕೊಟ್ಟಿರ್ತಾರೆ, ಇದು ಎ ಸಿನಾ ನಾನ್ ಎ ಸಿನಾ ಏನು ಅಂತ ಎಲ್ಲ. ಇದು ಪಂಚಮುಖಿ ಬ್ಲಾಕು, ಇದು 250 ಮಾತ್ರನೇ. ಇಲ್ಲೂ ಚೆನ್ನಾಗಿರುತ್ತೆ ನೋಡಿ, ಪಂಚಮುಖಿ ದರ್ಶನ್ ಕಾಟೇಜಸ್, ಇದು 250 ಮಾತ್ರ ಇದೆ ಇಲ್ಲಿ. ಇದು ವ್ಯಾಸ ಮಂದಿರ್, ಇದು ದೇವಸ್ಥಾನ ಪಕ್ಕನೇ ಇದೆ, ಒಂದು 50 ಮೀಟ್ರ್ ಏನೋ ಇದೆ ಅನಿಸುತ್ತೆ ಅಷ್ಟೇ ಇದು ವ್ಯಾಸ ಮಂದಿರು. ಇದ್ರ ರೂಮ್ಸ್ ಕೂಡ ಎಲ್ಲ ಫಿಲ್ ಆಗಿಬಿಟ್ಟಿದೆ. 500 ರುಪೀಸ್ ಇದು. ಹೀಗೆ ಎಲ್ಲ ರೂಮ್ಸನ್ನು ಈ ಥರ ಸ್ಕ್ರೋಲ್ ಮಾಡ್ಕೊಂಡೋದ್ರೆ ನಿಮಗೆ ಸಿಗುತ್ತೆ. ನಿಮಗೆ ಯಾವ ಥರ ಬೇಕು, AC ಬೇಕಾ, ವೆಸ್ಟರ್ನ್ ಕಮೋಡ್ ಬೇಕಾ, ಇಂಡಿಯನ್ ಕಮೋಡ್ ಬೇಕಾ, ಎಲ್ಲನೂ ಎಲ್ಲ ಫೆಸಿಲಿಟೀಸು ಕೂಡ ಇರುತ್ತೆ. ನಿಮಗೆ ಯಾವ ಥರ ಬುಕ್ ಬೇಕೋ ಆ ಥರ ಮಾಡ್ಕೋಬೋದು. AC ಆದರೆ ಸ್ವಲ್ಪ ಜಾಸ್ತಿ ಇರುತ್ತೆ, ನಾನ್ AC ಆದರೆ ಸ್ವಲ್ಪ ಕಡಿಮೆ ಇರುತ್ತೆ ಅಷ್ಟೇನೆ.
ಈ ಥರ ಸ್ಕ್ರೋಲ್ ಮಾಡ್ಕೊಂಡು ಹೋದರೆ ಎಲ್ಲೆಲ್ಲಿ ಅವೈಲಬಲ್ಸ್ ಇದೆ, ಯಾವ್ಯಾವ ಬ್ಲಾಕು ಅದೆಲ್ಲ ಡೀಟೇಲಾಗಿ ತೋರಿಸುತ್ತೆ. ನಾನಿವತ್ತು ಧೀರೇಂದ್ರ ವಸತಿ ಗೃಹದಲ್ಲಿ ರೂಮ್ ಬುಕ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಧೀರೇಂದ್ರ ವಸತಿ ಗೃಹ. ಇದ್ರ ರೇಟ್ ಬಂದು 400 ರುಪೀಸ್. ಅಲ್ಲಿ ಬುಕ್ now ಅಂತ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡೋಣ. ಈ ಥರ ಓಪನ್ ಆಗುತ್ತೆ, ನೋಡ್ಬೋದು. ಧೀರೇಂದ್ರ ವಸತಿ ಗೃಹ, cot 2 numbers, room type non AC ಅಂತ ಇದೆ. ಇಲ್ಲಿ ಕನ್ವೀನಿಯನ್ಸ್ ಫೀಸ್ 5% ಅಂತ 20 ರುಪೀಸ್ ಆ್ಯಡ್ ಮಾಡಿರ್ತಾರೆ 400 ರುಪೀಸ್ಗೆ. ಟೋಟಲ್ ಫೇರ್ 420 ರುಪೀಸ್ ಆಗುತ್ತೆ. ಇದನ್ನು ನಾವಿವಾಗ ಪೇ ಮಾಡೋಣ. ಕೆಲವೊಂದು ಡೀಟೇಲ್ಸ್ ಎಲ್ಲ ತೋರಿಸುತ್ತೆ ನೋಡಿ. ಇಲ್ಲಿ ಪರ್ಸ್ನಲ್ ಡೀಟೇಲ್ಸ್ ಕೇಳ್ತಾ ಇದೆ. ಇಲ್ಲಿ ನಮ್ಮ mobile number or email ID ಹಾಕಬೇಕಾಗಿರುತ್ತೆ. Mobile number or email ID fill ಮಾಡಿ ನೆಕ್ಸ್ಟ್ ಅಂತ ಕೊಡಿ. ಆಮೇಲೆ ಇಲ್ಲಿ "Please enter the name and mobile number for new registration" ಅಂತ ತೋರಿಸುತ್ತೆ. ಇಲ್ಲಿ ನಾವಿವಾಗ ಫಿಲ್ ಮಾಡಬೇಕಾಗಿರುತ್ತೆ. ನೇಮು ಹಾಗೆ ಮೊಬೈಲ್ ನಂಬರ್ ಫಿಲ್ ಮಾಡೋಣ. ಅದಾದಮೇಲೆ ಕೆಳಗಡೆ ಇಮೇಲ್ ಐಡಿ ಕೇಳುತ್ತೆ. ಮತ್ತೆ ಮತ್ತೆ ಇಮೇಲ್ ಐಡಿ ಫಿಲ್ ಮಾಡಿ ಗೆಟ್ OTP ಅಂತ ಕ್ಲಿಕ್ ಮಾಡಿ. OTP ಬಂದಿರುತ್ತೆ ನಿಮ್ಮ ಇಮೇಲ್ ಐಡಿಗೆ. OTP ಹಾಕಿಬಿಟ್ಟು ಇಲ್ಲಿ ವೆರಿಫೈ OTP ಅಂತೇಳಿ ಕೊಡಬೇಕಾಗಿರುತ್ತೆ. OTP ಹಾಕೋಣ. ವೆರಿಫೈ OTP ಅಂತ ಕೊಡಿ. ಅದು OTP verify ಆಗುತ್ತೆ. ಎಸ್, ವೆರಿಫೈ ಆದಮೇಲೆ ಇಲ್ಲಿ ಅಡ್ರೆಸ್ ಎಲ್ಲ ಕೇಳುತ್ತೆ. ನಿಮ್ಮದು ಏನಿದೆ ಅಡ್ರೆಸ್ ಅದೆಲ್ಲ ಅಡ್ರೆಸ್ ಎಲ್ಲ ಫಿಲ್ ಮಾಡಬೇಕಾಗಿರುತ್ತೆ. ಇಲ್ಲಿ ನೀಟಾಗಿ ಅಡ್ರೆಸ್ ಎಲ್ಲ ಫಿಲ್ ಮಾಡೋಣ. ಸಿಟಿ ಹಾಗೆ ಸ್ಟೇಟ್ ಹಾಗೆ ಪಿನ್ ಕೋಡ್ ಎಲ್ಲ ಹಾಕಿಬಿಟ್ಟು ಇಲ್ಲಿ ಕೆಳಗಡೆ ಗೌರ್ಮೆಂಟ್ ಐಡಿ ಹಾಕಬೇಕಾಗಿರುತ್ತೆ. ಅಲ್ಲಿ ಆಪ್ಷನ್ ಕೊಟ್ಟಿರ್ತಾರೆ, Aadhaar number or voter ID or DL number ಅಂತ ಅಲ್ಲಿ ಕೊಟ್ಟಿದ್ದಾರೆ. ಅದರಲ್ಲಿ ಯಾವುದಾದ್ರೂ ಒಂದು ಫಿಲ್ ಮಾಡೋಣ. ಹಾಗೆ ಇಲ್ಲಿ ಕೆಲವೊಂದು ನೋಟ್ ಕೊಟ್ಟಿದ್ದಾರೆ. ನಾನು ಆಲ್ರೆಡಿ ಸ್ಟಾರ್ಟಿಂಗಲ್ಲೇ ಹೇಳಿದ್ದೀನಿ ಆ ನೋಟೆಲ್ಲ. ಅದಾದಮೇಲೆ ನಾವಿಲ್ಲಿ ಪ್ರೊಸೀಡ್ ಅಂತ ಕೊಡೋಣ. ಪ್ರೊಸೀಡ್ ಅಂತ ಕೊಡ್ತಿದ್ದಂಗೆ ನಿಮಗೆ ಪೇಮೆಂಟ್ ಆಪ್ಷನ್ ಓಪನ್ ಆಗುತ್ತೆ. ನೀವಿಲ್ಲಿ ಪೇಮೆಂಟ್ ಮಾಡಿದ್ರೆ ನಿಮ್ಮ ರೂಮ್ ಕನ್ಫರ್ಮ್ ಆಗುತ್ತೆ. ನಿಮಗೆ ಆಪ್ಷನ್ ಇರುತ್ತೆ, ಇಂಟರ್ನೆಟ್ ಬ್ಯಾಂಕಿಂಗಲ್ಲಾದರೂ ಮಾಡ್ಬೋದು or UPI or debit or credit ಕಾರ್ಡಲ್ಲಾದರೂ ಮಾಡ್ಬೋದು. ಈ ಥರ ನೀವು ಮಠದ ಪಕ್ಕದಲ್ಲೇ ಇರುವಂಥ ರೂಮ್ಸ್ನ ಬುಕ್ ಮಾಡ್ಕೋಬೇಕಾಗಿರುತ್ತೆ. ಈ ಡೀಟೇಲ್ ನಿಮಗೂ ಕೂಡ ಇಷ್ಟ ಆಗಿದೆ ಅಂದ್ಕೋತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆ ನಾವು ಬುಕ್ ಮಾಡಿದ್ದಂಥ ರೂಮ್ಸು ಯಾವ ಥರ ಇದೆ ಅಂತ ತೋರಿಸ್ತೀನಿ. ನಾನು ಬುಕ್ ಮಾಡಿದ್ದು ಅಂದರೆ ನಾವಿಲ್ಲಿ ಹೋದಾಗ ಬುಕ್ ಮಾಡಿದ್ದು ಬೃಂದಾವನ್ ಗಾರ್ಡನಲ್ಲಿ. ಆ ಬೃಂದಾವನ್ ಗಾರ್ಡನ್ ಯಾವ ಥರ ಇದೆ ಅಂತೇಳಿ ತೋರಿಸ್ತೀನಿ ಬನ್ನಿ.
ನಾವು ಬುಕ್ ಮಾಡಿದ್ದಂಥ ರೂಮು ಈ ಥರ ಇತ್ತು. ಚಿಕ್ಕದಾಗಿ ನೀಟಾಗಿತ್ತು. ನನಗಂತೂ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು. ನಿಮಗೂ ಕೂಡ ಈ ವಿಡಿಯೋ ಯೂಸ್ ಆಗಿದೆ ಅನ್ಕೋತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಈ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. Thank you for watching. Thank you. Keep supporting me.